ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 18ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಈ ರೀತಿಯ ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಈಗ ನೀವು ನನ್ನ ಈ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ ಅಂತೇಳಿ ತಿಳ್ಕೊಂಡಿದ್ದೇನೆ. ಇದು ಕ್ರಿಯಾಪದಗಳ ರೂಪಗಳ ವಿಡಿಯೋಗಳು, ಆಯಿತಾ? ನಾನೊಂದು ಪ್ಲೇಲಿಸ್ಟ್ ಮಾಡಿ ಅದರಲ್ಲಿ ವಿಡಿಯೋಸ್ ಹಾಕ್ತಾ ಇದ್ದೇನೆ. ಸೊ ನೀವು ಇದನ್ನು ನೋಡಬೇಕು, ನೋಡ್ತಾ ಇದ್ದೀರಿ ಅಂತೇಳಿ ತಿಳ್ಕೊಂಡಿದ್ದೇನೆ. ಯಾಕಂದರೆ ಈ ವಿಡಿಯೋಗಳಲ್ಲಿ ನಾನು ಕ್ರಿಯಾಪದಗಳು ಹಾಗೂ ಅವುಗಳ ರೂಪಗಳನ್ನು ತಗೊಂಡು ಹಲವಾರು ಉದಾಹರಣೆಗಳ ಸಮೇತ ಹೇಳಿದ್ದೇನೆ, ಆಯಿತಾ? ಸೊ ನೀವು ಕ್ರಿಯಾಪದಗಳ ರೂಪಗಳನ್ನು ಕಲಿತ್ರೆ ನಿಮಗೆ ವಾಕ್ಯಗಳ ರಚನೆ ಮಾಡಲಿಕ್ಕೆ ಸುಲಭ ಆಗ್ತದೆ, ವಾಕ್ಯಗಳನ್ನು ರಚನೆ ಮಾಡಲಿಕ್ಕೆ ಸುಲಭ ಆಗ್ತದೆ, ಸರಿನಾ? ಸೊ ನೀವು ನೋಡದೇ ಇದ್ದಲ್ಲಿ ದಯವಿಟ್ಟು ನೀವು ಫ್ರೀ ಇದ್ದಾಗ ಅಥವಾ ಬಸ್ಸಲ್ಲಿ ಕೂತ್ಕೊಂಡಿದ್ದಾಗ ಒಂದೊಂದು ವಿಡಿಯೋ ಪ್ಲೇ ಮಾಡಿ ಅದರಲ್ಲಿ ಬರುವಂತಹ ಕ್ರಿಯಾಪದಗಳು ಹಾಗೂ ಅವುಗಳ ರೂಪಗಳನ್ನು ನೆನಪಿಟ್ಕೊಳ್ಳಿಕ್ಕೆ ಪ್ರಯತ್ನಿಸಿ, ಸರಿನಾ? ಈಗ ನಮಗೆ ಮುಖ್ಯವಾಗಿ ಮೂರು ರೂಪಗಳು ಇದ್ದಾವೆ ಅಂತ ಗೊತ್ತುಂಟು ಅಲ್ವಾ? ನನ್ನ ವಿಡಿಯೋಲ್ಲಿ ನಾನು 5 ರೂಪಗಳನ್ನು ಕೊಟ್ಟಿದ್ದೇನೆ. 1, 2, 3. ನಮಗೆ ಈ ವಿಡಿಯೋಗೆ ಬೇಕಾಗುವಂಥದ್ದು ಮೊದಲ ರೂಪ, V1 ರೂಪ, ಸರಿನಾ? V1 ರೂಪಕ್ಕೆ ING ಸೇರಿಸಿದರೆ ಕನ್ನಡದಲ್ಲಿ ಕ್ರಿಯಾಪದಕ್ಕೆ ತಾ ಸೇರಿಸಿದ ಅರ್ಥ ಸಿಗ್ತದೆ, ಸರಿನಾ? ಉದಾಹರಣೆ ನೋಡೋಣ. ಟಾಕ್ ಅಂದರೆ ಮಾತಾಡು ಅಥವಾ ಮಾತನಾಡು ಅಲ್ವಾ? ಟಾಕ್ ಅಂದರೆ ಮಾತಾಡು. ಈ ಟಾಕಿಗೆ ING ಸೇರಿಸಿದರೆ ಟಾಕಿಂಗ್ ಆಗ್ತದೆ ಅಲ್ವಾ? ಈ ಟಾಕ್ ಏನಿದು? ಇದು V1 ರೂಪದ ಕ್ರಿಯಾಪದ. ಟಾಕ್ V1 ರೂಪದ ಕ್ರಿಯಾಪದ ಅಲ್ವಾ? ಇದಕ್ಕೆ ING ಸೇರಿಸಿದರೆ ಟಾಕಿಂಗ್ ಆಗ್ತದೆ, ಟಾಕಿಂಗ್. ಇದು ಇಂಗ್ಲೀಷ್ನಲ್ಲಾಯಿತು. ಕನ್ನಡದಲ್ಲಿ ಮಾತಾಡು ಇದ್ದದ್ದು ಮಾತಾಡುತ್ತಾ ಆಗ್ತದೆ. ಇದು ಮಾತಾಡು, ಟಾಕ್. ಇಲ್ಲಿ ING ಸೇರಿಸಿದ್ದಕ್ಕೆ ಕನ್ನಡದಲ್ಲಿ ನಾವು ತಾವನ್ನು ಸೇರಿಸಬೇಕು. ಮಾತಾಡುತ್ತಾ ಅನ್ನುವ ಅರ್ಥ ಕನ್ನಡದಲ್ಲಿ ಸಿಗ್ತದೆ, ಆಯಿತಾ? ಇನ್ನೊಂದು ಉದಾಹರಣೆ, ರೈಟ್ ಅಂದರೆ ಬರೆ, ರೈಟಿಂಗ್ ಅಂದರೆ ಬರೆಯುತ್ತಾ, ರೈಟ್ ಅನ್ನುವಂಥದ್ದು ವರ್ಬಿನ ಮೊದಲ ರೂಪ. ಇದಕ್ಕೆ ING ಸೇರಿಸಿದ್ದೇವೆ. ಕನ್ನಡದಲ್ಲಿ ಬರೆ ಇದೆ, ಇದು ಬರೆಯುತ್ತಾ ಆಗ್ತದೆ. ಆಯಿತಾ? ನೆಕ್ಸ್ಟ್, ಕುಕ್ ಅಂದರೆ ಅಡುಗೆ ಮಾಡು. ಇದು ವರ್ಬಿನ ಮೊದಲ ರೂಪ, V1 ರೂಪ, ಸರಿನಾ? ಇದಕ್ಕೆ ING ಸೇರಿಸಿದರೆ ಕುಕಿಂಗ್ ಆಗ್ತದೆ. ಕುಕಿಂಗ್ ಕನ್ನಡದಲ್ಲಿ ಅಡುಗೆ ಮಾಡು, ಅಡುಗೆ ಮಾಡುತ್ತಾ ಆಗ್ತದೆ. ಆಯಿತಾ? ಸೊ ING ಸೇರಿಸಿದಾಗ ತಾ ಅನ್ನುವಂಥದ್ದು ಕನ್ನಡದಲ್ಲಿ ಸೇರ್ಕೊಳ್ತದೆ, ಸರಿನಾ? ಈಗ ಇದನ್ನು ಇಟ್ಟುಕೊಂಡು ನಾವು ವಾಕ್ಯಗಳನ್ನು ರಚಿಸೋಣ. ಮೊದಲಿಗೆ ಪಾಸಿಟಿವ್ ವಾಕ್ಯವನ್ನು ರಚಿಸಲಿಕ್ಕೆ ನಾವು ಬಳಸುವಂತಹ ಸ್ಟ್ರಕ್ಚರ್ ಇದು. ಸಬ್ಜೆಕ್ಟ್, ಆಮೇಲೆ ಆಮ್, ಆಮೇಲೆ ವರ್ಬಿನ ING ರೂಪ. ಆಯಿತಾ? ಈ ವಾಕ್ಯದಲ್ಲಿ ನಾವು ಬಳಸುತ್ತಿರುವಂತಹ ಸಬ್ಜೆಕ್ಟ್ I, ಯಾಕಂದರೆ ಆಮ್ ಜೊತೆ ಐ ಮಾತ್ರ ಬರುವಂಥದ್ದು. ಆಯಿತಾ? ಆಮ್ ಜೊತೆ ಐ ಮಾತ್ರ ಬರುವಂಥದ್ದು. So I am ಬಂದು ವರ್ಬಿನ ING ರೂಪ ಬರ್ತದೆ. ಆಯಿತಾ? ವರ್ಬಿನ ING ರೂಪ V1 ING ಅಂತ ಹಾಕಿದ್ದೇನೆ. ಅಂದರೆ ವರ್ಬಿನ ಮೊದಲ ರೂಪದ ಜೊತೆ ಬರುವಂತಹ ING ಅನ್ನುವ ಅರ್ಥ, ಸರಿನಾ? ನಾನು ಮಾತಾಡುತ್ತಾ ಇದ್ದೇನೆ. I am talking. Talk ಅಂದರೆ ಮಾತಾಡು, ಇದು ನಮ್ಮ ಕ್ರಿಯಾಪದ, ಈ ವಾಕ್ಯದ ಕ್ರಿಯಾಪದ. ನಾನು ಮಾತಾಡುತ್ತಾ ಇದ್ದೇನೆ, I am talking. ನೋಡಿ, ಐ ಏನಿದು? I subject ಅಲ್ವಾ? ಐ ಆಮೇಲೆ ಏನು ಬಂತು? ಆಮ್ ಬಂತು, ಆಮ್ ಆಮ್. ಆಮೇಲೆ ಏನು ಬಂತು? ಟಾಕಿಂಗ್ ಬಂತು. ಟಾಕಿಂಗ್ ಏನು? ವರ್ಬಿನ ING ರೂಪ ಅಲ್ವಾ? ವರ್ಬಿನ ING ರೂಪ, I am talking. ಕನ್ನಡದಲ್ಲಿ ಏನಾಯ್ತಿದು? ಐ ಅಂದರೆ ನಾನು, ಆಮ್ ಅಂದರೆ ಇದ್ದೇನೆ, ಟಾಕಿಂಗ್ ಅಂದರೆ ಮಾತಾಡುತ್ತಾ ಅಲ್ವಾ? ಮಾತಾಡು ಕ್ರಿಯಾಪದ, ಇದಕ್ಕೆ ತಾ ಸೇರಿಸಿದಾಗ ಆಗ್ತದೆ. ಯಾವಾಗ? ವರ್ಬಿಗೆ ING ಸೇರಿಸಿದರೆ, ಈಗಷ್ಟೇ ಹೇಳಿದೆ ಅಲ್ವಾ? ಸೊ I am talking ಅಂದರೆ ನಾನು ಮಾತಾಡುತ್ತಾ ಇದ್ದೇನೆ. ನೆಕ್ಸ್ಟ್, ನಾನು ಬರೆಯುತ್ತಾ ಇದ್ದೇನೆ. I am writing. Write ಅಂದರೆ ಬರೆ. ನಾನು ಬರೆಯುತ್ತಾ ಇದ್ದೇನೆ, I am writing. ಇಲ್ಲಿ ಐ ಅನ್ನುವಂಥದ್ದು ಸಬ್ಜೆಕ್ಟ್, ಆಮ್ ಅನ್ನುವಂಥದ್ದು ಇಲ್ಲಿ ಕ್ರಿಯಾಪದ, ಆಮ್ ಅನ್ನುವಂಥದ್ದು ಕೂಡ ಕ್ರಿಯಾಪದ, ಅದ್ರ ಬಗ್ಗೆ ಈಗ ಮಾತನಾಡೋದು ಬೇಡ. ರೈಟಿಂಗ್, ರೈಟಿಂಗ್ ಆಯಿತಾ? ಇದು ವರ್ಬಿನ ING ರೂಪ. I am writing ಅಂದರೆ ನಾನು ಬರೆಯುತ್ತಾ ಇದ್ದೇನೆ.
ಸರಿನಾ? ಕನ್ನಡದಲ್ಲಿ ಬರೆಗೆ ಯುತ್ತ ಸೇರಿಸಿದಾಗ ಆಗ್ತದೆ, ಇಂಗ್ಲೀಷಲ್ಲಿ ING ಸೇರಿಸಿದಾಗ. ಸೊ ನಾವು ಇದೇ ಸ್ಟ್ರಕ್ಚರನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸ್ತಾ ಇದ್ದೇವೆ ಅಲ್ವಾ? ಇದೇ ಸ್ಟ್ರಕ್ಚರ್. ನೆಕ್ಸ್ಟ್, ನಾನು ಅಡುಗೆ ಮಾಡುತ್ತಾ ಇದ್ದೇನೆ. I am cooking. ನಾನು ಅಡುಗೆ ಮಾಡುತ್ತಾ ಇದ್ದೇನೆ. I am cooking. Cook ಅನ್ನುವಂಥದ್ದು ಕ್ರಿಯಾಪದ, ಅಡುಗೆ ಮಾಡುವಂಥ. ಇದಕ್ಕೆ ING ಸೇರಿಸಿದ್ದೇವೆ. ಸೇರಿಸಿದಾಗ ಕನ್ನಡದಲ್ಲಿ ತಾ ಸೇರಿಸಿದಾಗ ಆಗ್ತದೆ. ನಾನು ಅಂದರೆ I, am ಅಂದರೆ ಇದ್ದೇನೆ, ಕುಕಿಂಗ್ ಅಂದರೆ ಅಡುಗೆ ಮಾಡುತ್ತಾ. ಈ ವಾಕ್ಯ ಕೂಡ ಇದೇ ಸ್ಟ್ರಕ್ಚರನ್ನು ಬಳಸ್ತಾ ಉಂಟು, ಸರಿ ಅಲ್ವಾ? ಸೊ ಹೀಗೆ ಪಾಸಿಟಿವ್ ವಾಕ್ಯಗಳನ್ನು ಈ ಸ್ಟ್ರಕ್ಚರನ್ನು ಬಳಸಿಕೊಂಡು ನೀವು ರಚಿಸಬಹುದು. ಅರ್ಥ ಆಯ್ತಾ? ನೆಕ್ಸ್ಟ್, ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆ್ಯಮ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವರ್ಬಿನ ಮೊದಲ ರೂಪದ ING form ಬರಬೇಕು ಅಥವಾ ವರ್ಬಿನ ING ರೂಪ ಬರಬೇಕು. ಆ್ಯಮ್ ಸಬ್ಜೆಕ್ಟ್ ವರ್ಬಿನ ING ರೂಪ, ಆ್ಯಮ್ I ವರ್ಬಿನ ING ರೂಪ, ಯಾಕಂದರೆ ಸಬ್ಜೆಕ್ಟ್ ನಮ್ದು ಇಲ್ಲಿ ಐ, ಸರಿನಾ? ಆ್ಯಮ್ I ಏನೋ ಒಂದು ರೂಪ. ಉದಾಹರಣೆ, ನಾನು ಮಾತಾಡುತ್ತಾ ಇದ್ದೇನಾ? Am I talking? Talk ಅಂದರೆ ಮಾತಾಡು. ನಾನು ಮಾತಾಡುತ್ತಾ ಇದ್ದೇನಾ ಪ್ರಶ್ನೆ ಇಲ್ಲಿ ಅಲ್ವಾ? Am I talking? ನೋಡಿ, ಮೊದಲು ಆ್ಯಮ್ ಬಂತು, ಆಮೇಲೆ ಐ ಬಂತು, ಸಬ್ಜೆಕ್ಟ್ ಬಂತು, ಆಮೇಲೆ ವರ್ಬಿನ ING ರೂಪ ಬಂತು ಅಲ್ವಾ? ವರ್ಬಿನ ING ರೂಪ ಬಂತು. ಬಂದಾಗ ನಾನು ಮಾತಾಡುತ್ತಾ ಇದ್ದೇನಾ ಅಂತಾಯಿತು, ಸರಿ ಅಲ್ವಾ? ನೆಕ್ಸ್ಟ್, ನಾನು ಬರೆಯುತ್ತಾ ಇದ್ದೇನಾ? Am I writing? ನಾನು ಬರೆಯುತ್ತಾ ಇದ್ದೇನಾ? Am I writing? Am ಮೊದಲು, ಆಮೇಲೆ ಸಬ್ಜೆಕ್ಟ್ I, ಆಮೇಲೆ ವರ್ಬಿನ ING ರೂಪ. ನಾನು ಅಡುಗೆ ಮಾಡುತ್ತಾ ಇದ್ದೇನಾ? Am I cooking? ನಾನು ಅಡುಗೆ ಮಾಡುತ್ತಾ ಇದ್ದೇನಾ? Am I cooking? ಈ ರೀತಿ, ಸರಿನಾ? ಈಗ ನಾನು ಮಾತಾಡುತ್ತಾ ಇದ್ದೇನಾ ಅಥವಾ ನಾನು ಮಾತಾಡುತ್ತಾ ಇದ್ದೇನೆಯೇ ಅಥವಾ ನಾನು ಮಾತಾಡಿಕೊಂಡು ಇದ್ದೇನಾ ಅಥವಾ ನಾನು ಮಾತಾಡಿಕೊಂಡು ಇದ್ದೇನೆಯೇ, ಈ ರೀತಿ ನಾಲ್ಕು ತರಹ ನಾವು ಕನ್ನಡದಲ್ಲಿ ಮಾತಾಡ್ತೇವೆ ಅಲ್ವಾ? ಅದೆಲ್ಲದಕ್ಕೂ ಇಂಗ್ಲೀಷ್ನಲ್ಲಿ am I talking ಅಂತೇಳಿ ಹೇಳ್ತೇವೆ. ನಾನು ಬರೆಯುತ್ತಾ ಇದ್ದೇನಾ ಒಂದು, ನಾನು ಬರೆಯುತ್ತಾ ಇದ್ದೇನೆಯೇ ಎರಡು, ನಾನು ಬರೆದುಕೊಂಡು ಇದ್ದೇನಾ ಮೂರು, ನಾನು ಬರೆದುಕೊಂಡು ಇದ್ದೇನೆಯೇ ನಾಲ್ಕು. ಈ ರೀತಿ ನಾವು ಮಾತನಾಡ್ತೇವೆ ಕನ್ನಡದಲ್ಲಿ ಅಲ್ವಾ? ಅದೆಲ್ಲದಕ್ಕೂ ಇಂಗ್ಲೀಷ್ನಲ್ಲಿ ಒಂದೇ, ಆಮ್ I writing ಅಂಥೇಳಿ.
ಸರಿನಾ? ಸೊ ತಾ ಅಥವಾ ಕೊಂಡು ನಾವು ಮಾತನಾಡುವಾಗ ಅದನ್ನು ಕೂಡ ಬಳಸ್ತೇವೆ ಅಲ್ವಾ? ಸೊ ಇದು ಪ್ರಶ್ನೆಯ ಸ್ಟ್ರಕ್ಚರ್ ಆಯಿತಾ? ನೆಕ್ಸ್ಟ್, ನಕಾರಾತ್ಮಕ ಮಾಡಲಿಕ್ಕೆ, ನೆಗೆಟಿವ್ ಮಾಡಲಿಕ್ಕೆ ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ ಆ್ಯಮ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಆಯಿತಾ? ನಾವು ಇಲ್ಲಿ ಬಳಸುವಂತಹ ಸಬ್ಜೆಕ್ಟ್ I. So I ಬಂದು, ಆ್ಯಮ್ ಬಂದು, ನಾಟ್ ಬಂದು, ವರ್ಬಿನ ING ರೂಪ ಬರಬೇಕು. ಬಂದರೆ ಅದೊಂದು ನಕಾರಾತ್ಮಕ ವಾಕ್ಯ ಆಗಿರ್ತದೆ. ಆಯಿತಾ? ನಾನು ಮಾತಾಡುತ್ತಾ ಇಲ್ಲ. I am not talking. ನಾನು ಮಾತಾಡುತ್ತಾ ಇಲ್ಲ, ಇಲ್ಲ ಇಲ್ಲಿ ನಕಾರಾತ್ಮಕ. I am not talking, ಇಲ್ಲಿ ಐ ಅನ್ನುವಂತಹ ಸಬ್ಜೆಕ್ಟ್ ಬಂತು, ಮತ್ತು ಆ್ಯಮ್ ಬಂತು, ಆಮೇಲೆ ನಾಟ್ ಬಂತು, ಆಮೇಲೆ ವರ್ಬಿನ ING ರೂಪ ಬಂತು. I am not talking ಅಲ್ವಾ? ನೆಕ್ಸ್ಟ್, ನಾನು ಬರೆಯುತ್ತಾ ಇಲ್ಲ. I am not writing. I ಬಂತು, ಸಬ್ಜೆಕ್ಟ್ ಬಂತು, ಆ್ಯಮ್ ಬಂತು, ಆ್ಯಮ್ ಬಂತು, ನಾಟ್ ಬಂತು, ನಾಟ್ ಬಂತು, ರೈಟಿಂಗ್ ಅನ್ನುವಂಥ ವರ್ಬಿನ ING ರೂಪ ಬಂತು. ಸರಿನಾ? ನೆಕ್ಸ್ಟ್, ನಾನು ಅಡುಗೆ ಮಾಡುತ್ತಾ ಇಲ್ಲ. I am not cooking. I ಬಂತು, ಸಬ್ಜೆಕ್ಟ್ ಬಂತು, ಆ್ಯಮ್ ಬಂತು, ಆ್ಯಮ್ ಬಂತು, ನಾಟ್ ಬಂತು, ನಾಟ್ ಬಂತು, ಕುಕ್ಕಿಂಗ್ ಅನ್ನುವಂಥ ವರ್ಬಿನ ING ರೂಪ ಬಂತು. ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಆ್ಯಮ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಆಯಿತಾ? ಇಲ್ಲಿ ನಮ್ಮ ಸಬ್ಜೆಕ್ಟ್ I. ನಾನು ಮಾತಾಡುತ್ತಾ ಇಲ್ಲವೇ? ನೋಡಿ, ಇದು ನಕಾರಾತ್ಮಕ ಪ್ರಶ್ನೆ. ಇಲ್ಲ ಅಂದರೆ ನಕಾರಾತ್ಮಕ ವಾಕ್ಯ ಆಯಿತು, ಇಲ್ಲವೇ ಅಂತ ಬಂದಾಗ ನಕಾರಾತ್ಮಕ ಪ್ರಶ್ನೆ ಆಯಿತು. ಆಯಿತಾ? ನಾನು ಮಾತಾಡುತ್ತಾ ಇಲ್ಲವೇ? Am I not talking? Am ಬಂತು, ಆ್ಯಮ್ ಬಂತು, ಐ ಬಂತು, ಸಬ್ಜೆಕ್ಟ್ ಬಂತು, ನಾಟ್ ಬಂತು, ನಾಟ್ ಬಂತು, ವರ್ಬಿನ ING ರೂಪ ಬಂತು. ಸರಿನಾ? ನೆಕ್ಸ್ಟ್, ನಾನು ಬರೆಯುತ್ತಾ ಇಲ್ಲವೇ? Am I not writing? ನಾನು ಬರೆಯುತ್ತಾ ಇಲ್ಲವೇ? Am I not writing? Am ಬಂತು, am, I subject, not, not, ವರ್ಬಿನ ING ರೂಪ ರೈಟಿಂಗ್. ಆಯಿತಾ? ನೆಕ್ಸ್ಟ್, ನಾನು ಅಡುಗೆ ಮಾಡುತ್ತಾ ಇಲ್ಲವೇ? Am I not cooking? Am I not cooking? Am ಬಂತು, ಐ ಬಂತು, ನಾಟ್ ಬಂತು, ಕುಕಿಂಗ್ ಬಂತು.
ಸರಿನಾ? ಸೊ ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ನಾವು ಬಳಸುವಂತಹ ಸ್ಟ್ರಕ್ಚರ್ ಇದು. ಅರ್ಥ ಆಯ್ತಾ? ಸೊ ನಾವು ಈ ಸ್ಟ್ರಕ್ಚರ್ಗಳನ್ನು ಬಳಸ್ಕೊಂಡು ಈ ಎಲ್ಲ ರೀತಿಯ ವಾಕ್ಯಗಳನ್ನು ರಚಿಸಿದ್ವಿ ಅಲ್ವಾ? ಈಗ ನೀವಿಲ್ಲಿ ಒಂದು ಗಮನಿಸಬೇಕು ಏನಂದರೆ, ಒಂದು ಸ್ಟ್ರಕ್ಚರಿಂದ ಮತ್ತೊಂದು ಸ್ಟ್ರಕ್ಚರಿಗೆ ಬದಲಾಗುವುದು ಏನು ಹೇಳಿ? ಸಬ್ಜೆಕ್ಟ್ನ ಜಾಗ ಅಲ್ವಾ? ನೋಡಿ, ಮೊದಲಿಗೆ ಸಬ್ಜೆಕ್ಟ್ ಬಂತು, ಆ್ಯಮ್ ಬಂತು. ಇಲ್ಲೇನಾಯಿತು? ಮೊದಲಿಗೆ ಆ್ಯಮ್ ಬಂತು, ಸಬ್ಜೆಕ್ಟ್ ಬಂತು ಅಷ್ಟೇ. ಅಂದರೆ ಇದೆರಡರ ಸ್ಥಾನ ಅದಲಿ ಬದಲಿ ಆಯ್ತಷ್ಟೆ. ಈ ವರ್ಬಿನ ING ರೂಪ ಅಲ್ಲೇ ಉಂಟು ಅಲ್ವಾ? ಈಗ ನೋಡಿ, ಇಲ್ಲಿ ನೋಡಿ, ಸಬ್ಜೆಕ್ಟ್ ಬಂತು, ಆ್ಯಮ್ ಬಂತು, ನಾಟ್ ಬಂತು. ಇಲ್ಲಿ ನೋಡಿ, ಆ್ಯಮ್ ಬಂತು, ಸಬ್ಜೆಕ್ಟ್ ಬಂತು, ನಾಟ್ ಬಂತು ಅಷ್ಟೇ. ಸಬ್ಜೆಕ್ಟ್ ಹಾಗೂ ಆ್ಯಮಿನ ಸ್ಥಾನಗಳು ಅದ್ಲಿ ಬದಲಿ ಆದವು ಅಷ್ಟೇ. ಮತ್ತೆ ಉಳಿದಿದ್ದು ಏನಿರ್ತದೆ ಅದೆಲ್ಲ ಹಾಗೇ ಇರ್ತದೆ. ಈ ನಾಟ್ ಅಲ್ಲೇ ಉಂಟು, ಸಬ್ಜೆಕ್ಟ್ ಈಚೆ ಬಂತು, ಆ್ಯಮ್ ಈಚೆ ಬಂತು ಅಷ್ಟೇ. ಸರಿನಾ? ಸೊ ಎಲ್ಲ ಸ್ಟ್ರಕ್ಚರ್ಗಳಲ್ಲೂ ಹೀಗೆ ಆಗುವಂಥದ್ದು. ಮೊದಲ ಎರಡು ಅದ್ಲಿ ಬದಲಿ ಆಗ್ತದೆ, ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತದೆ. ಅರ್ಥ ಆಯ್ತಾ? ಈಗ ಪ್ರಶ್ನೆಯ ಸ್ಟ್ರಕ್ಚರ್ ಇದು, ನಕಾರಾತ್ಮಕ ಪ್ರಶ್ನೆಯ ಸ್ಟ್ರಕ್ಚರ್ ಇದು ಅಲ್ವಾ? ಪಾಸಿಟಿವ್ ಹಾಗೂ ನೆಗೆಟಿವ್ ಬೇಡ, ಬಿಟ್ಬಿಡಿ ಅದನ್ನ. ಈಗ ಪ್ರಶ್ನೆ ಹಾಗೂ ನಕಾರಾತ್ಮಕ ಪ್ರಶ್ನೆಯ ಸ್ಟ್ರಕ್ಚರ್ಗಳನ್ನು ಇಟ್ಕೊಳ್ಳೋಣ, ಆಯಿತಾ? ಇವುಗಳ ಎದುರು, ಆಯಿತಾ, ಇವುಗಳ ಎದುರಿಗೆ ನಾವು ಈ ಎಲ್ಲ ಪ್ರಶ್ನಾರ್ಥಕಗಳನ್ನು ಹಾಕಿದರೆ ಪ್ರಶ್ನೆಗಳನ್ನು ರಚಿಸ್ಬೋದು. ವೈ ಅಂದರೆ ಏಕೆ, ವೇರ್ ಅಂದರೆ ಎಲ್ಲಿ, ವಾಟ್ ಅಂದರೆ ಏನು ಅಲ್ವಾ? ಇದನ್ನು ಬಿಟ್ಟು ಹಲವಾರು ಇದ್ದಾವೆ, ಬಟ್ ಈಗ ಇದನ್ನು ನೋಡೋಣ, ಆಯಿತಾ? ಇವುಗಳನ್ನು ನಾವು ಈ ಎರಡು ಸ್ಟ್ರಕ್ಚರ್ಗಳ ಮೊದಲು ಹಾಕಿದರೆ ಪ್ರಶ್ನೆಗಳಾಗ್ತವೆ. ಉದಾಹರಣೆಗೆ, why am I talking? ನಾನು ಏಕೆ ಮಾತನಾಡುತ್ತಿದ್ದೇನೆ? Why am I talking? ನೋಡಿ, ಆ್ಯಮ್ I talking ಇದೇನು? ಇದೊಂದು ಪ್ರಶ್ನೆ ಅಲ್ವಾ? ಆ್ಯಮ್ ಬಂತು, ಆ್ಯಮ್ ಬಂತು, ಐ ಬಂತು, ಐ ಬಂತು, ಟಾಕಿಂಗ್ ಬಂತು, ವರ್ಬಿನ ING ರೂಪ ಬಂತು. ಇದೊಂದು ಪ್ರಶ್ನೆ ಅಲ್ವಾ? ಪ್ರಶ್ನೆ ಸ್ಟ್ರಕ್ಚರ್. ಇದರ ಮೊದಲಿಗೆ ವೈ ಹಾಕಿದ್ದೇನೆ, ಏಕೆ ಅಂತ, ಆಯಿತಾ? ಏಕೆ ಇದೇನಾಯ್ತು ಈಗ? ಒಂದು ಪ್ರಶ್ನೆ ಆಯಿತು, ನಾನು ಏಕೆ ಮಾತನಾಡುತ್ತಿದ್ದೇನೆ? ಈ ರೀತಿ ಏಕೆ ಅನ್ನುವಂಥದ್ದು ವಾಕ್ಯದಲ್ಲಿ ಈ ರೀತಿ ಬರ್ತದೆ, ಆಯಿತಾ? ಇನ್ನೊಂದು ಉದಾಹರಣೆ, ವೇರ್ ಆಮ್ I talking? ಅದೇ ಆಮ್ I talking ಪ್ರಶ್ನೆಯ ಸ್ಟ್ರಕ್ಚರ್ನ ಮೊದಲು ವೇರ್ ಅನ್ನುವಂಥದ್ದನ್ನು ಹಾಕಿದ್ದೇನೆ. ಹಾಕಿದ ಕನ್ನಡದಲ್ಲಿ ನಾನು ಎಲ್ಲಿ ಮಾತನಾಡುತ್ತಿದ್ದೇನೆ ಅಂತಾಗ್ತದೆ ಪ್ರಶ್ನೆ, ಆಯಿತಾ? ಇನ್ನೊಂದು ಉದಾಹರಣೆ, Why am I not talking? ನಾನೇಕೆ ಮಾತನಾಡುತ್ತಿಲ್ಲ? ನೋಡಿ, ಆಮ್ I not talking, ಇದು ನಕಾರಾತ್ಮಕ ಪ್ರಶ್ನೆಯ ಸ್ಟ್ರಕ್ಚರ್ ಅಲ್ವಾ? Am, am, I, I, not, not, talking ವರ್ಬಿನ ING ರೂಪ. ನಕಾರಾತ್ಮಕ ಪ್ರಶ್ನೆ ಇದೊಂದು ಅಲ್ವಾ? ಇದರ ಮೊದಲು ನಾನು ಈ ಪದ ಹಾಕಿದ್ದೇನೆ ಅಷ್ಟೇ, why. Why am I not talking ಹೀಗೆ ಹಾಕಿದಾಗ ನಾನೇಕೆ ಮಾತನಾಡುತ್ತಿಲ್ಲ ಅಂತ ಆಗ್ತದೆ ಕನ್ನಡದಲ್ಲಿ, ಸರಿನಾ? Next, where am I not talking? ನಾನು ಎಲ್ಲಿ ಮಾತನಾಡುತ್ತಿಲ್ಲ? Where am I not talking? ನಾನು ಎಲ್ಲಿ ಮಾತನಾಡುತ್ತಿಲ್ಲ? ಈ ರೀತಿ. ಈಗ ಈ ಪದವನ್ನು ಎರಡು ಪದಗಳನ್ನು ಕೂಡಿಸಿ ಮಾಡಲಾಗಿದೆ ಅಲ್ವಾ? ಮಾತನಾಡುತ್ತಾ ಇದ್ದೇನೆ, ಎರಡು ಪದಗಳು, ಮಾತನಾಡುತ್ತಾ ಇದ್ದೇನೆ, ಅದು ಎರಡು ಸೇರಿಸಿ ಮಾತನಾಡುತ್ತಿದ್ದೇನೆ ಅಂತಾಯ್ತು ಅಲ್ವಾ? ಇಲ್ಲಿ ಕೂಡ ಹಾಗೆ ಮಾತನಾಡುತ್ತಾ ಇದ್ದೇನೆ, ಎರಡು ಪದಗಳು. ಇಲ್ಲಿ ಮಾತನಾಡುತ್ತಾ ಇಲ್ಲ, ಎರಡು ಪದಗಳು ಅಲ್ವಾ? ಸೊ ಎರಡು ಪದಗಳನ್ನು ಸೇರಿಸಿ ನಾವು ಮಾತನಾಡ್ತೇವೆ ಮಾತನಾಡುವಾಗ, ಸರಿ ಅಲ್ವಾ? ಈ ರೀತಿ ನೀವು ತಗೊಂಡ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು ವಾಕ್ಯಗಳನ್ನು ರಚಿಸಲಿಕ್ಕೆ. ಅದಕ್ಕೆ ನೀವು ಮೊದಲಿಗೆ ಬಿಡಿಸಿ ಬಿಡಿಸಿ ಅದನ್ನು ಬರ್ಕೊಂಡು ಅಥವಾ ಹೇಳಿ ಪ್ರಾಕ್ಟೀಸ್ ಮಾಡಿ, ಮತ್ತೆ ನಿಮಗೆ ಗೊತ್ತಾಗ್ತದೆ ಇಂಗ್ಲೀಷ್ನಲ್ಲಿ ಇದು ಬಂದರೆ ಇದೆ ಅಂತ, ಸರಿನಾ? ಈಗ ನಾನು ಹೇಳ್ಕೊಟ್ಟಿದ್ದು ನಿಮ್ಗೆ ಅರ್ಥ ಆಗಿದೆ ಅಂತೇಳಿ ತಿಳ್ಕೊಂಡಿದ್ದೇನೆ. ಈ ರೀತಿ ಯಾವಾಗ ಬಳಸ್ತೇವೆ ಇದನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ, ಅದ್ರ ಬಗ್ಗೆ ಈಗ ತಲೆ ಬಿಸಿ ಮಾಡಬೇಡಿ ನೀವು, ಆಯಿತಾ? ಈ ವಾಕ್ಯಗಳನ್ನು ನಾವು ಎಲ್ಲಿ ಬಳಸ್ತೇವೆ ಅದನ್ನು ಮತ್ತೆ ನೋಡೋಣ. ನಿಮಗೆ ಮೊದಲು ವಾಕ್ಯಗಳ ರಚನೆ ಗೊತ್ತಾಗಲಿ, ಆಯಿತಾ? ಈಗ ವಾಕ್ಯಗಳ ರಚನೆ ಗೊತ್ತಾಗಿದೆ ಅಂತ ಹೇಳಿ ತಿಳ್ಕೊಂಡು ಈ ಒಂದು ಎಕ್ಸಸೈಸ್ ನಿಮ್ಗೆ ಕೊಡ್ತಾ ಇದ್ದೇನೆ, ಸರಿನಾ? ಈ ಎಲ್ಲ ಕನ್ನಡ ವಾಕ್ಯಗಳನ್ನು ನೀವು ಇಂಗ್ಲೀಷಿಗೆ ಅನುವಾದ ಮಾಡಿ ಅಥವಾ ಇಂಗ್ಲೀಷಿನಲ್ಲಿ ಈ ಎಲ್ಲ ವಾಕ್ಯಗಳನ್ನು ನೀವು ಬರೆದು ಕಮೆಂಟ್ನಲ್ಲಿ ಹಾಕಬೇಕು. ನಾನು ಅದನ್ನು ಓದ್ತೇನೆ, ಆಯಿತಾ? ಈ ವಾಕ್ಯದಲ್ಲಿ ಬರುವಂತಹ ಕ್ರಿಯಾಪದ ಈಟ್, ತಿನ್ನುವಂಥದ್ದು, ಅದನ್ನು ಕೂಡ ಇಲ್ಲಿ ಬರೆದಿದ್ದೇನೆ ನಿಮಗೆ ಸುಲಭವಾಗಿ ಗೊತ್ತಾಗಲಿ ಅಂತೇಳಿ. ಕಾಯೋದಕ್ಕೆ ವೆಯ್ಟ್ ಅಂತ ಹೇಳ್ತೇವೆ, ನೋಡೋದಕ್ಕೆ ವಾಚ್ ಅಂತೇಳಿ ಹೇಳ್ತೇವೆ, ಹೀಗೆ ಎಲ್ಲ ಬರೆದಿದ್ದೇನೆ. ಸೊ ಇದನ್ನು ನೀವು ಇಂಗ್ಲೀಷಿಗೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಸರಿನಾ?